ಇಡೀ ದೇಶದ ಎಲ್ಲ UPI ಬಳಕೆದಾರರಿಗೆ National Payment Corporation of India ಅಂದರೆ NPCIಯಿಂದ ಬಿಗ್ ಶಾಕ್ ನೀಡಲಾಗಿದೆ. ಇದೇ ಆಗಸ್ಟ್ 1ರಿಂದ 5 ಹೊಸ ನಿಯಮಗಳು ಜಾರಿ. ನಿಮ್ಮ ಬಳಿ ಯಾವುದೇ UPI ಬಳಕೆ ಮಾಡುತ್ತಿರುವ PhonePe, Google Pay, Paytm, Bharat Pay, Amazon Pay ಹೀಗೆ ಯಾವುದೇ UPI ಬಳಕೆ ಮಾಡುತ್ತಿರುವ ದೇಶದ ಎಲ್ಲ UPI ಬಳಕೆದಾರರಿಗೆ ನ್ಯಾಷನಲ್ ಪೇಮೆಂಟ್ಸ್ ಕಾರ್ಪೊರೇಷನ್ ಆಫ್ ಇಂಡಿಯಾದಿಂದ ಎಲ್ಲ ಬಳಕೆದಾರರಿಗೆ 5 ಹೊಸ ರೂಲ್ಸ್ ಜಾರಿಗೊಳಿಸಲಾಗುತ್ತಿದ್ದು, ಪ್ರತಿಯೊಬ್ಬ ಗ್ರಾಹಕರು ತಪ್ಪದೆ ಈ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ ಹಾಗೂ ಕೊನೆವರೆಗೂ ನೋಡಿ. ನಿಮ್ಮ ಮೊಬೈಲ್ನಲ್ಲಿ ಈಗಾಗಲೇ ಯಾವುದೇ UPI app ಬಳಕೆ ಮಾಡುತ್ತಿದ್ದರೆ ತಪ್ಪದೆ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹೊಸ ನಿಯಮಗಳನ್ನು ತಿಳಿದುಕೊಳ್ಳಿ. ಇಲ್ಲಾಂದರೆ ಆದಷ್ಟು 1ರಿಂದ ಯಾರಿಗೂ ಹಣ ಹಾಕಿದರೆ ಹೋಗುವುದಿಲ್ಲ, ಅಥವಾ ನಿಮ್ಮ ಅಕೌಂಟ್ ಫ್ರೀಸ್ ಆಗಬಹುದು, ಅಥವಾ ಯಾರಾದರೂ ನಿಮ್ಮ ಹಣ ಕಳಿಸಿದ್ರೂ ನಿಮ್ಮ ಖಾತೆಗೆ ಜಮಾ ಆಗಲ್ಲ, ನಿಮ್ಮ ಬ್ಯಾಲೆನ್ಸ್ ಚೆಕ್ ಮಾಡಿಕೊಳ್ಳಲು ಟ್ರೈ ಮಾಡಿದ್ರೂ ನಿಮ್ಮ ಬ್ಯಾಲೆನ್ಸ್ ತೋರಿಸಲ್ಲ. ಹೀಗೆ ಇನ್ನೂ ಕೂಡ ನಾನಾ ಸಮಸ್ಯೆ ಎದುರಾಗಬಹುದು. ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. PhonePe, Google pay ಮತ್ತು Paytm ಸೇರಿದಂತೆ ಎಲ್ಲ UPI ಪ್ಲಾಟ್ಫಾರ್ಮ್ಗಳ ಮೇಲೆ ಪರಿಣಾಮ ಬೀರಲಿರುವ ಬ್ಯಾಲೆನ್ಸ್ ಚೆಕ್ ಮಿತಿ. ಪ್ರಸ್ತುತ ಅನಿಯಮಿತ ಬ್ಯಾಲೆನ್ಸ್ ಪರಿಶೀಲಿಸಲು ಅವಕಾಶ. ಹೊಸ ನಿಯಮ: ದಿನಕ್ಕೆ ಕೇವಲ 50 ಬಾರಿ ಮಾತ್ರ ಬ್ಯಾಲೆನ್ಸ್ ಪರಿಶೀಲಿಸಲು ಅವಕಾಶ. ಉದ್ದೇಶ: ಸರ್ವರ್ ಲೋಡ್ ಕಡಿಮೆ ಮಾಡಿ ವ್ಯವಸ್ಥೆಯ ವೇಗವರ್ಧನೆ. ವಹಿವಾಟು ಅಲರ್ಟ್ ಸಂದೇಶಗಳು. ಪ್ರಸ್ತುತ ಪ್ರತಿ ವಹಿವಾಟಿಗೂ SMS alert. ಹೊಸ ನಿಯಮ: ದಿನಕ್ಕೆ 25 ವಹಿವಾಟುಗಳಿಗೆ ಮಾತ್ರ ಸಂದೇಶ. ಪರಿಣಾಮ: ಹೆಚ್ಚಿನ ವಹಿವಾಟು ನಡೆಸುವ ವ್ಯಾಪಾರಿಗಳು ವಿವರಗಳನ್ನು ಅಪ್ಲಿಕೇಶನ್ನಲ್ಲಿ ಪರಿಶೀಲಿಸಬೇಕಾಗುತ್ತದೆ. ಸ್ವಯಂ ಪಾವತಿ ನಿಯಂತ್ರಣ. SBI ಚಂದಾದಾರಿಕೆ ಮತ್ತು ಇತರೆ ಆಟೋ ಡೆಬಿಟ್ ಪಾವತಿಗಳು ಆಫ್ ಪೀಕ್ ಸಮಯದಲ್ಲಿ ಮಾತ್ರ ಪ್ರಕ್ರಿಯೆಗೊಳ್ಳುತ್ತದೆ. ಉದ್ದೇಶ: ಪೀಕ್ ಅವಧಿಯಲ್ಲಿ ಸರ್ವರ್ ಲೋಡ್ ಕಡಿಮೆ ಮಾಡುವುದು. ಪಾವತಿ ಸ್ಥಿತಿ ಪರಿಶೀಲನೆ. ಹೊಸ ನಿಯಮ: 90 ಸೆಕೆಂಡ್ ಅವಧಿಯಲ್ಲಿ ಕೇವಲ 3 ಬಾರಿ ಮಾತ್ರ ಪಾವತಿ ಸ್ಥಿತಿ ಪರಿಶೀಲಿಸಬಹುದು. ಪ್ರಸ್ತುತ ಅನಿಯಮಿತ ಪರಿಶೀಲನೆಗಳು. ಬದಲಾವಣೆಗಳ ಹಿನ್ನೆಲೆ: UPI ವ್ಯವಸ್ಥೆಯಲ್ಲಿ ದಿನನಿತ್ಯ 40 ಕೋಟಿಗೂ ಹೆಚ್ಚು ವಹಿವಾಟುಗಳು ನಡೆಯುತ್ತಿರುವ ಸಂದರ್ಭದಲ್ಲಿ ಸಿಸ್ಟಮ್ ಸ್ಥಿರತೆ ಮತ್ತು ವೇಗವನ್ನು ಕಾಪಾಡಿಕೊಳ್ಳುವುದು ಈ ನಿಯಮಗಳ ಮುಖ್ಯ ಉದ್ದೇಶವಾಗಿದೆ. NPCI ಅಧಿಕೃತರು ಹೇಳಿದಂತೆ, ಸರ್ವರ್ ಲೋಡ್ ಕಡಿಮೆ ಮಾಡುವ ಮೂಲಕ ನಾವು ಎಲ್ಲ ಬಳಕೆದಾರರಿಗೆ ಹೆಚ್ಚು ಸುಗಮವಾದ ಅನುಭವ ನೀಡಲು ಪ್ರಯತ್ನಿಸುತ್ತಿದ್ದೇವೆ. ಬಳಕೆದಾರರಿಗೆ ಸಲಹೆಗಳು: ನಿಮ್ಮ ದೈನಂದಿನ ಬ್ಯಾಲೆನ್ಸ್ ಚೆಕ್ ಅಭ್ಯಾಸವನ್ನು ಪರಿಶೀಲಿಸಿ. ಸಾಮಾನ್ಯ ವಹಿವಾಟುಗಳಿಗೆ ಅಪ್ಲಿಕೇಶನ್ ನೋಟಿಫಿಕೇಷನ್ಗಳನ್ನು ಅವಲಂಬಿಸಿ. ಮುಖ್ಯ ಪಾವತಿಗಳಿಗೆ ಪೀಕ್ ಅವಧಿ ತಪ್ಪಿಸಿ. ಪಾವತಿ ಸ್ಥಿತಿ ಪರಿಶೀಲನೆಗೆ 90 ಸೆಕೆಂಡ್ ನಿಯಮವನ್ನು ನೆನಪಿನಲ್ಲಿಡಿ. ಭವಿಷ್ಯದ ನಿರೀಕ್ಷೆಗಳು. ಡಿಜಿಟಲ್ ಪಾವತಿ ತಜ್ಞರು ಹೇಳುವಂತೆ, ಈ ಬದಲಾವಣೆಗಳು ಆರಂಭದಲ್ಲಿ ಸ್ವಲ್ಪ ಅಸೌಕರ್ಯವೆನಿಸಿದರೂ ದೀರ್ಘಕಾಲದಲ್ಲಿ UPI ವ್ಯವಸ್ಥೆಯ ಸಾಮರ್ಥ್ಯ ಮತ್ತು ಸುರಕ್ಷತೆಗೆ ಉತ್ತಮವಾಗಿದೆ. NPCI ಭವಿಷ್ಯದಲ್ಲಿ ಹೆಚ್ಚು ಸುರಕ್ಷತಾ ವೈಶಿಷ್ಟ್ಯಗಳನ್ನು ಸೇರಿಸಲು ಯೋಜಿಸಿದೆ ಎಂದು ತಿಳಿದುಬಂದಿದೆ.